ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ತರಕಾರಿ ಬೀಜ ಆಗಲಿ ಸೊಪ್ಪಿನ ಬೀಜಗಳಾಗಲಿ ಹೆಂಗೆ ನಾವು ರೆಡಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ ಇವತ್ತು. ನೋಡಿ, ನಾವು ಸೊಪ್ಪು ಹಾಕಿರ್ತೀವಲ್ಲ, ಆವಾಗ ಒಂದೆರಡು ಕಡ್ಡಿನ ಬಿಟ್ಟುಬಿಟ್ರೆ ಅದು ಚೆನ್ನಾಗಿ ಬೀಜ ಆಗಿ ಚೆನ್ನಾಗಿ ಬಲ್ತಿರುತ್ತೆ. ಬಲ್ತು ಚೆನ್ನಾಗಿ ಅದು ಒಣಗೋ ಥರ ಬಿಡಬೇಕು ನಾವು. ಅದು ಒಣಗಾದ್ಮೇಲೆ ನಮಗೆ ಗೊತ್ತಾಗೋದು ಇದು ಬೀಜ ರೆಡಿಯಾಗಿದೆ ಅಂತವು. ಫಸ್ಟೇ ಕಟ್ ಮಾಡಿದ್ರೆ ಅದು ಎಳೆದು ಎಳೆದಿರ್ತದೆ, ಹಂಗಾಗಿ ನಮಗೆ ಬೀಜ ಸಿಗೋದಿಲ್ಲ. ಅದು ಚೆನ್ನಾಗಿ ಬಲ್ತಿರಬೇಕು. ಅದನ್ನು ಬಲ್ತಿದ್ದಾಗ ನಾವು ಕಟ್ ಮಾಡಿಬಿಟ್ಟು ಈ ಥರ ಒಂದು ಪ್ಲೇಟಲ್ಲಿ ಒಣಗಕ್ಕಿಡಬೇಕು. ಚೆನ್ನಾಗಿ ಬಿಸಿಲಿರಬೇಕು. ಆ ಟೈಮಲ್ಲಿ ನಾವು ಒಂದು 3 ದಿನ ಒಣಗಿಸೋಕ್ಕೆ ಇಟ್ಟರೆ ಅದು ಚೆನ್ನಾಗಿ ಒಣಗುತ್ತೆ. ಆಮೇಲೆ ನಮಗೆ ಬೀಜನೂ ಸಿಗುತ್ತೆ. ನೋಡಿ, ನಿಮಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು, ನಾನು ಕೈಯಲ್ಲಿ ಹಾಕೊಂಡು ಈ ಥರ ಉಜ್ಜುತ್ತಾ ಇದ್ದೀನಿ ನೋಡಿ. ನಾವು ಹಂಗೆ ಉಜ್ಜಬೇಕಾದ್ರೇ ಅಲ್ಲಿ ಬ್ಲ್ಯಾಕ್ ಕಲರು ಸೊಪ್ಪಿನ ಬೀಜಗಳು ಬೀಳ್ತಾ ಇದ್ದಾವೆ ನೋಡಿ. ಈ ಥರ ಮಾಡ್ಕೋಬೇಕು ನಾವು. ಮಳೆಗಾಲದಲ್ಲೆಲ್ಲ ತರಕಾರಿ ಬೀಜ ಆಗಲಿ ಸೊಪ್ಪಿನ ಬೀಜ ಆಗಲಿ ಮಾಡ್ಕೊಳಕ್ಕೆ ಹೋಗಬಾರ್ದು. ಯಾಕೆಂದರೆ ಆವಾಗ ಕಂಟಿನ್ಯೂಸ್ ಮಳೆ ಇರುತ್ತೆ ಮತ್ತು ಬಿಸಿಲು ಇರೋದಿಲ್ಲ, ಆವಾಗ ಒಣಗೋದು ಇಲ್ಲ ಮತ್ತು ನಮಗೆ ಬೀಜಗಳು ಕ್ಲೀನಾಗಿ ಸಿಗೋದಿಲ್ಲ. ನಾವು ಬೇಸಿಗೆ ಟೈಮಲ್ಲೇ ರೆಡಿ ಮಾಡ್ಕೋಬೇಕು. ಯಾಕೆಂದರೆ ಆವಾಗ ಬಿಸಿಲು ಚೆನ್ನಾಗಿರುತ್ತೆ, ಚೆನ್ನಾಗಿ ಒಣಗ್ತವೆ. ನೋಡಿ, ನಾನಿವಾಗ ಅದೆಲ್ಲ ಉಜ್ಜಿಬಿಟ್ಟು ಇವಾಗ ಕೇರ್ತಾ ಇದ್ದೀನಿ ನೋಡಿ. ಅದನ್ನು ಆ ಥರ ಕೇರಿದ್ರೆ ನಮಗೆ ಬೀಜ ಎಲ್ಲ ಒಂದು ಕಡೆ ಬರುತ್ತೆ, ಒಟ್ಟೆಲ್ಲ ಕೆಳಗಡೆ ಹೋಗುತ್ತೆ. ಇದೇನಪ್ಪ ಪ್ಲೇಟ್ ಮುರಿದೋಗಿರೋ ಪ್ಲೇಟಲ್ಲಿ ತೋರಿಸ್ತವ್ರೆ ಅಂತ ಅನ್ಕೋಬೇಡಿ. ಇದು ತಿಂಡಿ ತಿನ್ನೋ ಪ್ಲೇಟು, ಅದು ಸ್ವಲ್ಪ ಒಡೆದೋಗಿತ್ತಲ್ಲ ಅಂದ್ಬಿಟ್ಟು ನಾನು ಗಾರ್ಡನಲ್ಲಿ ಇಟ್ಟಿದ್ದೀನಿ. ಈ ಥರ ಬೀಜಗಳೇನಾದರೂ ಸೊಪ್ಪಿನ ಬೀಜ ಏನಾದರೂ ಒಣಗಾಕಕ್ಕೆ ಬೇಕಾಗುತ್ತೆ ಅಂತ ನಾನು ಇಟ್ಟಿದ್ದೀನಿ. ಈ ವೈಟ್ ಪ್ಲೇಟಲ್ಲಿರೋದನ್ನು ನಾನು ಕ್ಲೀನ್ ಮಾಡ್ತಿದ್ದೀನಿ ನೋಡಿ. ಇದು ಚಕೋತ ಸೊಪ್ಪಿನ ಬೀಜ. ಅದು ಒಂದೇ ಒಂದು ಸ್ಟ್ರಾಬೆರಿ ಗಿಡದಲ್ಲಿ ಉಟ್ಕೊಂಡು ಬೀಜ ಆಗಿತ್ತು. ನಿಮಗೆ ತೋರ್ಸೋಕೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ಅದನ್ನು ಹಂಗೆ ಬಿಟ್ಟಿದ್ದೆ ನೋಡಿ. ಒಂದು ಸಸಿನಲ್ಲಿ ಎಷ್ಟೊಂದು ಬೀಜಗಳು ಸಿಗ್ತಿದೆ ನಮಗೆ. ಈ ಥರ ಮಾಡ್ಕೋಬೇಕು ನಾವು. ಈ ಥರ ಮಾಡಿಕೊಂಡ್ರೆ ನಮಗೆ ಬೀಜಗಳನ್ನು ಸೇವ್ ಆಗುತ್ತೆ. ನಾವು ಈ ಥರ ಒಂದು ಸತಿ ಬೀಜ ಮಾಡಿಕೊಂಡ್ರೆ ಮತ್ತೆ ಮತ್ತೆ ನಾವು ಅಂಗಡಿಗೆ ಹೋಗಿ ತರೋಂಥ ಅವಶ್ಯಕತೆಯೂ ಇರೋಲ್ಲ, ನಾವು ಇನ್ನೊಬ್ಬರನ್ನ ಕೇಳೋ ಅವಶ್ಯಕತೆಯೂ ಇರೋದಿಲ್ಲ. ಇದು ನೋಡಿ, ಇದು ದಂಟಿನ ಸೊಪ್ಪು, ದಂಟಿನ ಸೊಪ್ಪಿನ ಬೀಜ ಇದು. ಅಲ್ಲಿ ಒಂದು ಕಡ್ಡಿ ಏನೋ ಉಟ್ಕೊಂಡಿತ್ತು, ಒಂದೆರಡು ಕಡ್ಡಿ ಏನೋ ಇತ್ತು, ಅದನ್ನು ಹಂಗೆ ಬಿಟ್ಟಿದ್ದೆ ನಾನು. ಒಣಗಿತ್ತದನ್ನು, ಒಣಗಿದ್ದದನ್ನು ನಾನು ಕಟ್ ಮಾಡಿ ಒಣಗಕ್ಕಿಟ್ಟಿದ್ದೆ. ಇವಾಗ ಬಿಸಿಲು ಚೆನ್ನಾಗಿದೆಯಲ್ಲ, ಹಾಗಾಗಿ ಒಂದು 3 ದಿನ ಒಣಗಿಸಿಟ್ಟಿದ್ದೆ ನಾನು. ನೋಡಿ, ಕೈಯಲ್ಲಿ ಹಿಂಗೆ ಉಜ್ಜಿದ್ರೇ ಸಾಕು, ಬೀಜಗಳು ಎಷ್ಟು ಚೆನ್ನಾಗಿ ಬೀಳ್ತಿದೆ. ತರಕಾರಿ ಬೀಜ ಆಗಲಿ ಸೊಪ್ಪಿನ ಬೀಜ ಆಗಲಿ ಯಾವುದೇ ಒಂದಾದ್ರೂ ಅಷ್ಟೇ, ನಾವು ಒಂದು ಸಾರಿ ದುಡ್ಡು ಕೊಟ್ಟು ತಂದು ಹಾಕ್ಕೊಂಡು ಆಮೇಲೆ ನಾವು ಇದೇ ಥರನೇ ಸೊಪ್ಪಿನ ಬೀಜ ಮಾಡ್ಕೋಬೋದು. ಮತ್ತು ಪದೇ ಪದೇ ನಾವು ದುಡ್ಡಿಡೋ ಅಂಥದ್ದು ಏನೂ ಇರೋದಿಲ್ಲ. ನಾನೇನು ಬೀಜ ಮಾಡ್ತಿರ್ಲಿಲ್ಲ, ಯಾಕೆಂದರೆ ನನ್ನ ಹತ್ರ ಸುಮಾರು ಬೀಜಗಳಿದೆ, ತರಕಾರಿ ಬೀಜ ಸೊಪ್ಪಿನ ಬೀಜ ಎಲ್ಲ ಇದ್ದಾವೆ. ಹಂಗಾಗಿ ನಾನು ಬೀಜ ಮಾಡ್ಕೊಳಲ್ಲ ಇವಾಗ. ಅದು ನಿಮಗೆ ತೋರ್ಸೋಕ್ಕೆ ಅಂತಲೇ ಒಂದು ಬಿಟ್ಟಿದ್ದೆ ಸೊಪ್ಪು, ಅದು ಬೀಜ ಆಗಿದೆ ನೋಡಿ. ಇವು ನೋಡಿ, ನಾವು ಕೇರ್ದಂಗೆಲ್ಲ ಒಟ್ಟೆಲ್ಲ ಕೆಳಗಡೆ ಹೋಗ್ತಿದ್ರೆ ನೋಡಿ, ಹಿಂದ್ಗಡೆ ಕಪ್ಪುಗೆ ಬೀಜ ಸೊಪ್ಪಿನ ಬೀಜ ಇದೆ ನೋಡಿ.
ಇಷ್ಟು ಬೀಜದಲ್ಲೇ ಒಂದು ಫ್ಯಾಮಿಲಿಗೆ ಆಗುವಷ್ಟು ಸೊಪ್ಪು ಸಿಗುತ್ತೆ. ನೋಡಿ, ಪ್ರಕೃತಿ ನಮಗೆ ಎಷ್ಟೆಲ್ಲ ಅನುಕೂಲ ಮಾಡಿಕೊಡುತ್ತೆ ಅಂದರೆ, ನಾನು ಇದೇ ಥರನೇ ಮಾಡ್ಕೊಂಡಿರೋದು. ಫಸ್ಟಿಗೆ ನಾನು ದುಡ್ಡು ಕೊಟ್ಟು ಬೀಜ ತಂದು ನಾನು ಹಾಕ್ಕೊಂಡಿದ್ದೆ. ಆಮೇಲೆ ಆಮೇಲೆ ನಾನೇ ಎಲ್ಲ ಥರದ ಬೀಜಗಳನ್ನು ಮಾಡ್ಕೊಂಡಿದ್ದು. ಇದು ಹಾಗಲಕಾಯಿ ಬೀಜ ನಾನು ಲಾಲ್ಬಾಗಿಂದ ತಗೊಂಡು ಬಂದಿದ್ದು, ಅದನ್ನು ಹಾಕಿದ್ದೆ. ಇದು ಹೈಬ್ರಿಡ್ಡು, ಇವು ತುಂಬ ಉದ್ದ ಬಿಡ್ತವೆ ಇವು. ನಾಟಿವಾದರೆ ಇಷ್ಟಿಷ್ಟು ಉದ್ದ ಬಿಡಲ್ಲ, ಅವು ಚಿಕ್ಕ ಚಿಕ್ಕದಾಗಿ ಬಿಡ್ತವೆ. ಇದನ್ನು ಹಾಕಿದ್ನಲ್ಲ, ಬಂದಿದ್ದು ಸುಮಾರು ನಾನು ಹಾರ್ವೆಸ್ಟ್ ಮಾಡ್ಕೊಂಡು ಪಲ್ಯಕ್ಕೆಲ್ಲ ಮಾಡ್ಕೊಂಡಿದ್ದೀವಿ. ಇದು ಒಂದನ್ನು ಬೀಜಕ್ಕೆ ಅಂತ ಬಿಟ್ಟಿದ್ದೆ. ನೋಡಿ, ಅದು ಎಷ್ಟು ಅದು ಗಿಡದಲ್ಲೇ ಅದು ಹಣ್ಣಾಗಿ ಚೆನ್ನಾಗಿ ಎಲ್ಲ ಅದು ಓಪನ್ ಆಗಿತ್ತು. ಬೀಜ ಚೆನ್ನಾಗಿ ಬಲ್ತ ಮೇಲೆ ಅದು ಆ ಥರ ಓಪನ್ ಆಗುತ್ತೆ. ನಾನು ಕೋತಿ ತಿಂದ್ಬಿಡ್ತವೆ ಅಂದ್ಬಿಟ್ಟು ಬಟ್ಟೆ ಕಟ್ಟಿದ್ದೆ ಅದನ್ನು. ಹಂಗಾಗಿ ಅದು ನೋಡೇ ಇರಲಿಲ್ಲ ನಾನು. ಆಮೇಲೆ ಗಾರ್ಡನ್ ಅವತ್ತು ಕ್ಲೀನ್ ಮಾಡೋವಾಗ ನೋಡಿದೆ, ಬೀಜ ಆಗಿತ್ತು. ಅದನ್ನು ತೆಗ್ದು ನೋಡಿ ಇವಾಗೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇದನ್ನು ನಾವು ನೋಡಿ ನೀರಲ್ಲಿ ಹಾಕೊಂಡು ಈ ಥರ ಕಿವುಚಿದ್ರೆ ಆ ಬೀಜ ಎಲ್ಲ ಸಪ್ರೇಟ್ ಆಗುತ್ತೆ, ಆ ಕೆಂಪುಗಿರೋದೆಲ್ಲನೂ ಸಪ್ರೇಟ್ ಆಗುತ್ತೆ. ಈ ಥರ ಮಾಡ್ಕೋಬೇಕು. ನೋಡಿ, ನಾನು ತೆಗಿತಾ ಇದ್ದೀನಿ. ಅದು ಸ್ವಲ್ಪ ಕೈಯಲ್ಲಿ ಕಿವುಚಿದ್ರೇ ಸಾಕು, ಬೀಜ ಓಪನ್ ಆಗುತ್ತೆ. ನನಗೆ ಇಷ್ಟು ನೋಡಿದ್ರೆ ದೊಡ್ಡ ಕಾಯಿ, ಅಷ್ಟು ದೊಡ್ಡ ಕಾಯಿನಲ್ಲಿ 7 ಬೀಜ ಸಿಕ್ಕಿದೆ ಅಷ್ಟೇ ನನಗೆ. ನೋಡಿ, ನಾವು ಒಂದು ಕಾಯಿಯಿಂದ ನಮಗೆ ಎಷ್ಟೊಂದು ಬೀಜಗಳೆಲ್ಲ ಸಿಗುತ್ತೆ. ನಾವು ಈ ಥರ ಮಾಡ್ಕೋಬೇಕು. ಇವಾಗ ನಾನು ಇದೇ ಏಳು ಬೀಜದಲ್ಲೇ ನಾವು ಎಷ್ಟೊಂದು ಕಾಯಿ ಮಾಡ್ಕೋಬೋದು ಹೇಳಿ. ಹೊಸ್ದಾಗಿ ಗಾರ್ಡನ್ ಮಾಡೋರಿಗೆ ಇದೆಲ್ಲ ಒಂಥರ ಟಿಪ್ಸ್ ಇದ್ದಂಗೆ. ಫಸ್ಟಿಗೂ ನಾನು ಇದೇ ಥರನೇ ಮಾಡ್ಕೊಂಡಿದ್ದು. ನನ್ನ ಹತ್ರ ಸುಮಾರು ಬೀಜಗಳಿದೆ. ಕಮೆಂಟಲ್ಲಿ ಒಬ್ಬರು ಕೇಳಿದರು, ನೀವು ಬೀಜ ಹೆಂಗೆ ರೆಡಿ ಮಾಡ್ಕೊತೀರಾ, ಎಲ್ಲಿಂದ ತರ್ತೀರಾ ಅಂತ ಕೇಳಿದರು. ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೀವು ಇದೇ ಥರ ಮಾಡ್ಕೊಳ್ಳಿ, ಒಂದು ಸರಿ ತಂದ್ರೇ ಸಾಕು. ನಾವು ಮತ್ತೆ ಮತ್ತೆ ನಾವು ಹೋಗೋಂಥ ಅವಶ್ಯಕತೆಯೇ ಇರೋದಿಲ್ಲ, ನಾವೇ ಬೀಜ ರೆಡಿ ಮಾಡ್ಕೋಬೋದು. ನೋಡಿ, ಈ ಮೆಣ್ಸಿನ್ಕಾಯಿನೂ ಅಷ್ಟೇ, ನಾನು ಮಾರ್ಕೆಟಿಗೆ ಹೋದಾಗ ಆವಾಗ ಅಲ್ಲಿ ತರಕಾರಿ ಅಂಗಡಿಯವ್ರ ಹತ್ರ ನಾನು ಅದು ಅವ್ರ ಹತ್ರ ಹಸಿಮೆಣ್ಸಿನ್ಕಾಯಿ ಇತ್ತಲ್ಲ, ಆವಾಗ ಅಲ್ಲಿ ಹಣ್ಣಾಗಿರೋ ಮೆಣ್ಸಿನ್ಕಾಯಿಗಳಿದ್ದು. ನಾನು ಅವ್ರ ಹತ್ರ ಕೇಳಿದೆ, ಬೀಜ ಮಾಡ್ಕೊಳಕ್ಕಿದ್ದು ಮೆಣ್ಸಿನ್ಕಾಯಿ ಕೊಡಿ ಅಂತ ಕೇಳಿದ್ದಕ್ಕೆ ಪಾಪ ಅವರು ಕೊಟ್ಟರು. ಇವೆಲ್ಲನೂ ಹೆಂಗೆ ಸಸಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.